ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ Aradhya Astro YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ vijayaraj. ಈ ದಿನ ನಾವು ಬಹಳ ವಿಶೇಷವಾಗಿ ಇನ್ನೇನು ಕರ್ಕಾಟಕ ರಾಶಿಯವರಿಗೆ ಭಾಗ್ಯಸ್ಥಾನಕ್ಕೆ ಶನಿ ಮಹಾರಾಜ ಪ್ರವೇಶ ಮಾಡ್ತಾ ಇದ್ದಾನೆ ಇದೇ ಮಾರ್ಚ್ ತಿಂಗಳ ಕೊನೆಗೆ. ಈ ಒಂದು ಸಮಯದಲ್ಲಿ ನಮ್ಮ ಕರ್ಕಾಟಕ ರಾಶಿಯವರಿಗೆ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇದುವರೆಗೆ ನಮ್ಮ ಕರ್ಕಾಟಕ ರಾಶಿಯವರಿಗೆ ಅಷ್ಟಮದ ಶನಿ ಕಾಟ ಇತ್ತು. ಅಷ್ಟಮದ ಶನಿ ಕಾಟದಿಂದ ಕರ್ಕಾಟಕ ರಾಶಿಯವರಿಗೆ ಸಂಪೂರ್ಣ ಮುಕ್ತಿ ಸಿಗುವಂತದ್ದು ಇದ್ದೇ ಇರ್ತದೆ. ಅದರಿಂದಾಗಿ ಇನ್ನು ಮುಂದೆ ಏನಾಗುತ್ತೆ ಅದರ ಬಗ್ಗೆ ಇವತ್ತು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮವರ ಜೊತೆಗೆ ದಯವಿಟ್ಟು ಇದನ್ನ ಶೇರ್ ಮಾಡಿ, ಮನೆ ಚೆನ್ನಾಗಿರುತ್ತೆ. ಈಗ ಬಂದ್ಬೇಡ ಕರ್ಕಾಟಕ ರಾಶಿ. ಕಟಕ ರಾಶಿಗೆ ಭಾಗ್ಯಸ್ಥಾನಕ್ಕೆ ಶನಿಯ ಪ್ರವೇಶ, ಅಷ್ಟಮ ಶನಿ ಕಾಟದಿಂದ ಸಂಪೂರ್ಣ ಮುಕ್ತಿ. ಇಪ್ಪತ್ತೈದಕ್ಕೂ ಅಧಿಕ ಭವಿಷ್ಯವಾಣಿಗಳು ಹಾಗೂ ಪರಿಹಾರಗಳು ಇಲ್ಲಿದೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಒಂದೆರಡು ಮಾತನ್ನ ಹೇಳೋಕೆ ಇಷ್ಟಪಡ್ತೇನೆ. ಕರ್ಕಾಟಕ ರಾಶಿಯವರಿಗೆ ಶನಿ ಮಹಾರಾಜ ಬಂದು ಆತ ಸೆವೆಂತ್ ಲಾರ್ಡ್, ಏಳನೇ ಮನೆ ಅಧಿಪತಿ ಹಾಗೂ ಅಷ್ಟಮಾಧಿಪತಿ. ಅದರ ಅರ್ಥ ಆತ ಮಾರಕಾಧೀಶ ಮತ್ತೆ ಆತ ಪೀಡಾಕಾರಕ. ಹಾಗಾದ್ರೆ ಕರ್ಕಾಟಕ ರಾಶಿಯವರಿಗೆ ಶನಿ ಮಹಾರಾಜನಿಂದ ತುಂಬಾ ಫೇವರೇಬಲ್ ಆದ ರಿಸಲ್ಟ್ ಸಿಗಬಹುದು ಅಂತ ಹೇಳುದು ಸ್ವಲ್ಪ ಕಷ್ಟ. ಅದರಲ್ಲಿ ಮಿಕ್ಸ್ ಫಲಗಳನ್ನ ಇಲ್ಲಿ ಹೇಳಿದ್ದೇನೆ. ಅದರಿಂದಾಗಿ ತುಂಬಾ ನೆಗೆಟಿವ್ ಹೇಳಿದ್ದೀರಾ ಅಂತ ಕೂಡ ಕಮೆಂಟ್ ಮಾಡಿ. ಕೆಲವು ಜನರು ಏನ್ ಮಾಡ್ತಾರೆ ಅಂದ್ರೆ ಕಾರ್ಯಕ್ರಮ ನೋಡಿರುವುದಿಲ್ಲ, ಬಂದು ಸುಮ್ಮನೆ ಕಮೆಂಟ್ ಹಾಕ್ತಾರೆ, ಎಲ್ಲ ನೆಗೆಟಿವ್ ಹೇಳಿದ್ಯಾ ಅಂತ. ಓಕೆ, ಎಲ್ಲ ನೆಗೆಟಿವ್ ನೆಗೆಟಿವ್ ಅಂತ. ಇನ್ನು ಕೆಲವರು ಬಂದು ಹೇಳ್ತಾರೆ, ಆ ಚೆನ್ನಾಗಿ ರೀಲ್ ಬಿಡ್ತೀಯಾ, ಇನ್ನು ಬಿಡು, ತುಂಬಾ ಚೆನ್ನಾಗಿರುತ್ತೆ ಅಂತ. ಏನ್ ನಾನ್ ರೀಲ್ ಬಿಡುದಾದ್ರೆ ರಿಯಾಲಿಟಿ ಏನುಂಟು, ನೀವ್ಯಾಕೆ ಅದನ್ನೊಂದು ನಿಮ್ಮ ಯೂಟ್ಯೂಬ್ ಚಾನಲ್ ಮಾಡಿ ಜನರಿಗೆ ಹೇಳಿಕೊಡ್ಬಾರ್ದು? vijayaraj ಹೇಳಿದ್ದೆಲ್ಲ ರೀಲ್ಸ್ ಅಪ್ಪ, ಅದೆಲ್ಲ ರೀಲ್ ಬಿಡ್ತಾ ಇದ್ದಾರೆ ಅಲ್ವಾ? ಸೊ ಇದು ರಿಯಾಲಿಟಿ ಅಂತ ನೀವ್ಯಾಕೆ ತೋರಿಸ್ಕೊಡ್ಬಾರ್ದು? ಆ ಕೆಪಬಿಲಿಟಿ ನಿಮ್ಮಲ್ಲಿ ಇದ್ರೆ ಮಾತ್ರ ನೀವು ಇದ್ರ ಬಗ್ಗೆ ಮಾತಾಡ್ಬೇಕು, ಅನ್ಯಥಾ ಮಾತಾಡಬಾರ್ದು. ಇನ್ನೊಂದೇನಂದ್ರೆ ಕಾರ್ಯಕ್ರಮ ನೋಡಿರುವುದಿಲ್ಲ ಒಟ್ಟಾರೆ, ಅಂದ್ರೆ ಅವ್ರಿಗೇನೋ ಹೇಳ್ಬೇಕಲ್ಲಿ ಬಂದು, ಅವ್ರಿಗೇನೋ ಇನ್ಸಲ್ಟ್ ಮಾಡ್ಬೇಕು, ಇರುವುದೇ ಹಾಗೆ, ವ್ಯಕ್ತಿತ್ವನೇ ಹಾಗೆ, ಬಂದಂತ ಸಂಸ್ಕಾರನೇ ಹಾಗೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಯಾರನ್ನ ಕೆಳಗೆ ಹಾಕುದು ಅಥವಾ ಜೀವನನೇ ಹಾಗೆ, ಏನು ಮಾಡಕ್ಕಾಗಲ್ಲ. ಓಕೆನಾ? ಬಟ್ ನಾನು ಹೇಳ್ತೀನಿ ಅಂಥದ್ದೇನಾದ್ರೂ ಅಥವಾ ನೀವು ಹೇಳಿಕೊಡಿ, ನಾನು ಎಲ್ಲಿ ಅದಕ್ಕೆ ಅಡ್ಡಿ ಆಗ್ತೇನೆ, ನಾನು ಅದನ್ನು ಓದಿ ಖುಷಿ ಪಡ್ತೇನೆ, ಅಥವಾ ನನಗೂ ಗೊತ್ತಾಗುತ್ತೆ, ಹಾ ಹೌದಪ್ಪ ಇವ್ರು ಹೇಳಿಕೊಟ್ಟದ್ದು ರಿಯಾಲಿಟಿ, ನಾವೆಲ್ಲ ರೀಲ್ ಬಿಡ್ತಾ ಇದ್ದೇವೆ. ಓಕೆನಾ? ಸೊ ಈ ಟೆಕ್ನಿಕ್ ಅನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ತುಂಬಾನೇ ಚೆನ್ನಾಗಿತ್ತು. ಓಕೆ, ಹಾಗಾದ್ರೆ ಈಗ ಬಂದ್ಬೇಡ, ಇದರಲ್ಲಿ ಮಿಕ್ಸ್ ಫಲ ಇರ್ತದೆ, ಒಳ್ಳೇದು ಬರ್ದಿದ್ದೇನೆ, ಕೆಟ್ಟದ್ದು ಕೂಡ ಬರ್ದಿದ್ದೇನೆ, ಎರಡನ್ನ ಸಮಾನಾಂತರವಾಗಿ ತೆಗೆದುಕೊಳ್ಳಿ. ಆನಂತರ ನಿಮ್ಗೆ ಫೈನಲ್ ಆಗಿ ಏನಾಗುತ್ತೆ, ನಿಮ್ಮ ಜಾತಕನೇ ಫೈನಲ್. ಅದಕ್ಕೋಸ್ಕರ ಒಳ್ಳೆ ಜ್ಯೋತಿಷರ ಹತ್ರ ನಿಮ್ಮ ಜಾತಕವನ್ನ ಕೊಟ್ಟು ಅದನ್ನ ವಿಮರ್ಶೆಗೆ ಒಳಪಡಿಸ್ಕೊಳ್ಳಿ ಅಂತ ಹೇಳ್ತೇನೆ. ಅದು ಕೂಡ ನಿಮ್ಮ ಪಾಲಿಗೆ ಬಹಳ ಫೇವರಬಲ್ ರಿಸಲ್ಟ್ ಅನ್ನ ಕೊಟ್ಟೇ ಕೊಡುತ್ತೆ. ಓಕೆ, ನಾ ಗೊತ್ತಾಯ್ತು. ಈಗ ಬಂದ್ಮೇಲೆ ಇಲ್ಲಿ ಏನಾಗುತ್ತೆ, ಶನಿ ಸಪ್ತಮಾಧಿಪತಿಯಾಗಿ ಅಷ್ಟಮಾಧಿಪತಿಯಾಗಿ ನಿಮ್ಮ ಜಾತಕದ ಭಾಗ್ಯಸ್ಥಾನಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಸೊ ಇದರಿಂದ ಏನಾಗುತ್ತೆ, ಮುಂದಿನ ದಿನಗಳಲ್ಲಿ ನಿಮ್ಮ ವಿವಾಹ ಜೀವನದಲ್ಲಿ ಇದುವರೆಗೂ ಇದ್ದಂತಹ ಸಮಸ್ಯೆಗಳನ್ನ ಮೇ ತಿಂಗಳ ನಂತರ ಶನಿ ಮಹಾರಾಜ ಡೆಫಿನೆಟ್ ಆಗಿ ದೂರ ಮಾಡಬಲ್ಲ. ಓಕೆ, ಅದಕ್ಕೆ ರೆಡಿ ಆಗಿರಿ, ತೊಂದರೆ ಇಲ್ಲ. ಶನಿ ಮಹಾರಾಜ ಮಾರಕಾಧೀಶನಾಗಿ ಅಷ್ಟಮಾಧಿಪತಿಯಾಗಿ ಭಾಗ್ಯಕ್ಕೆ ಬಂದಾಗ ಭಾಗ್ಯಸ್ಥಾನ ನಿಮ್ಮ ತಂದೆ, ಹಾಗಾದ್ರೆ ತಂದೆಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಡುವಂತಹ ಸಾಧ್ಯತೆಗಳು ಇದ್ದೇ ಇರ್ತವೆ. ಆನಂತರ ಒಡ ಹುಟ್ಟಿದವರಿಗೆ ತುಂಬಾ ಸಮಯದ ನಂತರ ಮದುವೆ ಯೋಗ ಹಾಗೂ ಅವರ ಕಾರ್ಯಕ್ಷೇತ್ರದಲ್ಲಿ ಪರಿವರ್ತನೆ ಆಗುವಂತಹ ಯೋಗ ಭಾಗ್ಯ ಆಲ್ರೆಡಿ ಕ್ರಿಯೇಟ್ ಆಗುತ್ತೆ. ಓಕೆನಾ? ಆನಂತರ ತಂದೆಗೆ ಅವರ ಒಡ ಹುಟ್ಟಿದವರಿಂದ ಕಿರುಕುಳಗಳಾಗ್ಬೋದು. ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಆನಂತರ ನಿಮ್ಗೆ ಏನಾದ್ರೂ ಹಿರಿಯರಿಂದ ಬರ್ತಕ್ಕಂಥ ಪ್ರಾಪರ್ಟಿ ಇದೆ, ಅನ್ಸೆಸ್ಟರ್ಸ್ ಪ್ರಾಪರ್ಟಿ ಇದೆ, ಅದರಲ್ಲಿ ಇದ್ರೊಳಗೆ ಪ್ರಾಬ್ಲಮ್ ಇದೆ ಅಂದಾಗ ಅಂತಹ ವಿಚಾರಗಳಿಗೆ ಎಲ್ಲೋ ಫುಲ್ ಸ್ಟಾಪ್ ಬೀಳ್ಬೋದು ಅಥವಾ ಅಲ್ಲಿಗೆ ಪರಿಹಾರಗಳು ಆಗುವ ಸಾಧ್ಯತೆಗಳು ತೀರಾ ಜಾಸ್ತಿ. ಓಕೆ, ಆನಂತರ ಮನೆ ಮಾಡುವವರಿಗೆ ಹಾಗೂ ಜಾಗ ಮನೆ ಮಾರುವವರಿಗೆ, ಮಾಡುವವರಿಗೂ ಮಾರುವವರಿಗೂ ಇದು ಸಕಾಲವಾದ ಸಮಯ ಅಂತ ಹೇಳ್ತೇನೆ. ಖಂಡಿತ ಅದಕ್ಕೆ ಬೇಕಾಗಿ ನೀವು ಪ್ರಯತ್ನ ಮಾಡ್ಬೋದು. ಮನೆ ಮಾರುವವರು ಮನೆ ಮಾಡುವವರು ಕೂಡ ಅದು ಕೂಡ ಒಂದು ಒಳ್ಳೆ ರಿಸಲ್ಟ್ ಅನ್ನ ತಂದುಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ ನಮ್ಮ ಕಟಕ ರಾಶಿಯವರಿಗೆ. ಕುಟುಂಬ ಜೀವನದಲ್ಲಿ ವೈಮನಸ್ಯ, ಕುಟುಂಬ ಜೀವನ ಯಾಕಂದ್ರೆ ನಿಮ್ಮ ಎರಡನೇ ಮನೆಗೆ ಎಂಟನೇ ಮನೆಯಲ್ಲಿ ಶನಿ ಭ್ರಮಣ ಮಾಡ್ತಾ ಇದ್ದಾರೆ, ಅದಕ್ಕೆ ಕುಟುಂಬ ಜೀವನದಲ್ಲಿ ವೈಮನಸ್ಯ. ಎರಡನೇ ಮನೆಗೆ ಎಂಟನೇ ಮನೆಯಲ್ಲಿ ಶನಿ ಮಹಾರಾಜ ಭ್ರಮಣ ಮಾಡುವುದರಿಂದ ದುಡ್ಡಿನ ವಿಚಾರದಲ್ಲಿ ಕೆಲವೊಮ್ಮೆ ತೀವ್ರ ತರ ಅಡಚಣೆಗಳು ಕಾಡುವ ಸಾಧ್ಯತೆಗಳು ಇದ್ದೇ ಇರ್ತವೆ. ಆನಂತರ ವಿದೇಶದಲ್ಲಿರುವ ಕಟಕ ರಾಶಿಯವರಿಗೆ, ಈಗ ಕಟಕ ರಾಶಿಯವರು ವಿದೇಶದಲ್ಲಿದ್ದಾರೆ ಅಂತ ಇಟ್ಕೊಳ್ಳೋಣ, ಹಾಗೂ ವಿದೇಶ ಪ್ರಯಾಣ ಮಾಡ ಬಯಸುವವರಿಗೆ ಮೇ ತಿಂಗಳ ನಂತರ ಸಕಾಲ, ಖಂಡಿತ ವಿದೇಶದಲ್ಲಿರುವವರಿಗೂ ಅದು ಸಕಾಲ ಒಳ್ಳೆ ಪೀರಿಯಡ್ ಇರ್ತದೆ. ಆನಂತರ ವಿದೇಶ ಪ್ರಯಾಣ ಮಾಡುವವರಿಗೂ ಕೂಡ ಮೇ ತಿಂಗಳ ನಂತರ ಸಕಾಲವಾಗಿರುತ್ತೆ. ಓಕೆ, ಆನಂತರ ರಾಶಿಯಿಂದ ಐದನೇ ಮನೆಗೆ, ಅಂದರೆ ಐದನೇ ಮನೆಯಲ್ಲಿ ಅಂದ್ರೆ ಭಾಗ್ಯದಲ್ಲಿ ಶನಿಯ ಭ್ರಮಣ. ಓಕೆ, ಅಂದ್ರೆ ನಿಮ್ಮ ರಾಶಿಯಿಂದ ಕಟಕ ರಾಶಿಯಿಂದ ಐದನೇ ಮನೆ, ಆ ಐದನೇ ಮನೆಗೆ ಐದನೇ ಮನೆಯಲ್ಲಿ ಶನಿಯ ಭ್ರಮಣ. ಇದರಿಂದಾಗಿ ಉನ್ನತ ಶಿಕ್ಷಣ ಮಾಡುವವರಿಗೆ, ವಿದೇಶದಲ್ಲಿ ಹೋಗಿ ವ್ಯಾಸಂಗ ಮಾಡುವವರಿಗೆ ಇದು ಶುಭ ಕಾಲ. ಗೊತ್ತಾಯ್ತು ನಿಮ್ಗೆ? ರಾಶಿಯಿಂದ ಐದನೇ ಮನೆ, ಆ ಐದನೇ ಮನೆಗೆ ಮತ್ತೆ ಐದನೇ ಮನೆ. ಓಕೆನಾ? ಕಟಕ ರಾಶಿಯವರಿಗೆ ಐದನೇ ಮನೆ ವೃಶ್ಚಿಕ ರಾಶಿ ಬರುತ್ತೆ, ಅಲ್ಲಿಂದ ಐದನೇ ಮನೆ ಮೀನ ರಾಶಿ ಬರುತ್ತೆ. ಹಾಗಾದ್ರೆ ಮೀನ ರಾಶಿ ಶನಿ ಭ್ರಮಣ ಮಾಡ್ತಾ ಇದ್ದೇನೆ. ಉನ್ನತ ಶಿಕ್ಷಣ ಮಾಡುವವರಿಗೆ, ವಿದೇಶದಲ್ಲಿ ಹೋಗಿ ವ್ಯಾಸಂಗ ಮಾಡ ಬಯಸುವವರಿಗೆ ಇದು ಶುಭ ಕಾಲ ಅಂತ ಹೇಳ್ತೇನೆ. ಓಕೆನಾ? ಪ್ರೀತಿ ಪ್ರೇಮದಲ್ಲಿ ದುಡ್ಡಿನ ವಿಚಾರ ಬಂದ್ರೆ, ಏನೋ ಪ್ರೀತಿ ಪ್ರೇಮ ಅದು ಇದು ಅಂತ ಮಾಡ್ಕೊಂಡಿರ್ತೀರಾ ಒಂದು ಯಂಗ್ ಸ್ಟಾರ್ಸ್. ಓಕೆ, ಅಲ್ಲೇನಾದ್ರೂ ದುಡ್ಡಿನ ವಿಚಾರ ಬಂತು ಈಗ, ಅವಾಗ ಏನಾಯ್ತು, ಅದು ಬೇರ್ಪಡುವಿಕೆಯ ಸಾಧ್ಯತೆಗಳು ತೀರಾ ಜಾಸ್ತಿ, ಅದು ಬೇರ್ಪಡ್ಬೋದು, ತೊಂದರೆಗೊಳಗಾಗ್ಬೋದು ಅಂತ ಒಂದು ಇಂಡಿಕೇಶನ್. ಆನಂತರ ರಾಶಿಯಿಂದ ಆರನೇ ಮನೆಗೆ ನಾಲ್ಕನೇ ಮನೆಯಲ್ಲಿ ಶನಿಯ ಭ್ರಮಣ. ಓಕೆ, ಇದು ಅರ್ಥ ಮಾಡ್ಕೊಳ್ಬೇಕು. ರಾಶಿಯಿಂದ ಆರನೇ ಮನೆ, ರಾಶಿಯಿಂದ ಆರನೇ ಮನೆ ಅಂದ್ರೆ ನಿಮ್ಗೆ ಷಷ್ಠ ಸ್ಥಾನ, ಆರನೇ ಮನೆ, ಆರನೇ ಮನೆಯಲ್ಲಿ ಧನುರಾಶಿ ಬರುತ್ತೆ. ಆ ಧನುರಾಶಿಗೆ ನಾಲ್ಕನೇ ಮನೆಯಲ್ಲಿ ಶನಿಯ ಭ್ರಮಣ ಅಂದ್ರೆ ನಿಮ್ಮ ಮೀನರಾಶಿ ಶನಿಯ ಭ್ರಮಣ. ಇದರಿಂದಾಗಿ ಕಾರ್ಯಕ್ಷೇತ್ರದಲ್ಲಿ ಸುಖ, ಕಾರ್ಯಕ್ಷೇತ್ರದಲ್ಲಿ ನೀವು ಗುರುತಿಸಲ್ಪಡ್ತೀರಿ ಅಂತ ಒಂದು ಇಂಡಿಕೇಶನ್. ಹಾಗಾದ್ರೆ ಕಾರ್ಯಕ್ಷೇತ್ರದಲ್ಲಿ ಒಳ್ಳೇದಾಗುವಂತಹ ಎಲ್ಲಾ ಲಕ್ಷಣಗಳು ಮುಂದಿನ ದಿನಗಳಲ್ಲಿ ಡೆಫಿನೆಟ್ ಆಗಿದೆ. ಇನ್ನು ರಾಶಿಯಿಂದ ಏಳನೇ ಮನೆ ಸೆವೆಂತ್ ಹೌಸ್ಗೆ ಮೂರನೇ ಮನೆಯಲ್ಲಿ ಶನಿಯ ಭ್ರಮಣ. ಏಳನೇ ಮನೆಗೆ ಮೂರನೇ ಮನೆ ಅಲ್ವಾ, ಏಳನೇ ಮನೆಗೆ ಏಳನೇ ಮನೆ ಮಕರ ರಾಶಿ ಬರುತ್ತೆ, ಅಲ್ಲಿಂದ ಮೂರನೇ ಮನೆ ಮೀನ ರಾಶಿ ಬರುತ್ತೆ, ಅಲ್ಲಿ ಶನಿಯ ಭ್ರಮಣ ಆಗ್ತಾನೆ. ಹಾಗಾದ್ರೆ ಏನಾಗುತ್ತೆ ನೋಡಿ, ವೈವಾಹಿಕ ಜೀವನದಲ್ಲಿ ವಾದ ವಿವಾದಗಳು ಜಗಳಗಳು ಬಂದೇ ಬರುತ್ತೆ ಡೆಫಿನೆಟ್ ಆಗಿ. ಯಾಕಂದ್ರೆ ಮೂರನೇ ಮನೆಯನ್ನು ಸಪ್ತಮಕ್ಕೆ ಮೂರನೇ ಮನೆ ಅಂದಾಗ ನಿಮ್ಮ ಕಮ್ಯುನಿಕೇಶನ್. ಹಾಗಾದ್ರೆ ಅಲ್ಲಿ ಶನಿ ಇದ್ದಾನೆ ಅಂದಾಗ ಒರಟುತನದ ಮಾತುಕತೆಗಳು ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಆದರೂ ಸಮಸ್ಯೆ ನಿರ್ವಹಣೆಗೆ ಅದು ನಾಂದಿ ಹಾಡುತ್ತೆ. ಏನೋ ಒಂದು ಸಮಸ್ಯೆ ನಿವಾರಣೆ ಆಗ್ಬೇಕು, ಅದು ನಾಂದಿ ಹಾಡುತ್ತೆ, ತೊಂದರೆ ಇಲ್ಲ. ಯಾಕಂದ್ರೆ ಶನಿಯ ಡಿಸ್ಪೋಸಿಟರ್ ಯಾರಿದ್ದಾನೆ? ಗುರು. ಆತ ಇನ್ನು ಮಿಥುನ ರಾಶಿಯನ್ನ ಪ್ರವೇಶ ಮಾಡಿದಾಗ ಸಮಸ್ಯೆಗಳಲ್ಲಿ ಸೊಲ್ಯೂಷನ್ ಅನ್ನ ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಓಕೆ, ಗಂಡ ಹೆಂಡತಿ ಮಧ್ಯೆ ಖರ್ಚು ವೆಚ್ಚಗಳ ವಿಷಯದಲ್ಲಿ ತೀವ್ರ ಮತಭೇದಗಳು ಉಂಟಾಗಬಹುದು. ಯೋಗ್ಯ ವಯಸ್ಕರಿಗೆ ಮದುವೆ ಮಾತುಕತೆಗಳು ಕೂಡ ನಡೀಬಹುದು. ಓಕೆ, ಇದೆಲ್ಲ ಒಂದು ಇಂಪ್ಯಾಕ್ಟ್ ಅಲ್ಲಿ ಇರ್ತದೆ, ಸ್ವಲ್ಪ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮ್ಗೆ. ಆ ನಂತರ ಕರ್ಕಾಟಕ ರಾಶಿಗೆ ಮೂರನೇ ಮನೆಗೆ ಏಳನೇ ಮನೆಯಲ್ಲಿ, ಕರ್ಕಾಟಕ ರಾಶಿಗೆ ಮೂರನೇ ಮನೆ ಏನುಂಟು ಅದಕ್ಕೆ ಏಳನೇ ಮನೆಯಲ್ಲಿ ಶನಿಯ ಭ್ರಮಣ ಈಗ. ಓಕೆ, ಆದ್ದರಿಂದ ಒಡ ಹುಟ್ಟಿದವರಿಗೆ ಅನಾರೋಗ್ಯ ಕಾಡುವಂಥದ್ದು. ಯಾಕಂದ್ರೆ ಮೂರನೇ ಮನೆಗೆ ಏಳನೇ ಮನೆ, ಮೂರನೇ ಮನೆಗೆ ಏಳನೇ ಮನೆ ನಿಮ್ಮ ಮೀನರಾಶಿ. ಮೂರನೇ ಮನೆಗೆ ಮೀನರಾಶಿ ಏನಾಯ್ತು ಅಂದ್ರೆ ನಿಮ್ಮ ಕನ್ಯಾ ರಾಶಿಗೆ ಮೀನರಾಶಿ ಒಂದು ಮಾರಕ ಸ್ಥಾನ. ಅಲ್ಲಿ ಶನಿಯ ಭ್ರಮಣ ಆಗ್ತಾ ಉಂಟು ಅಂದಾಗ ನಿಮ್ಮ ಒಡ ಹುಟ್ಟಿದವರಿಗೆ ಅನಾರೋಗ್ಯ, ಪೇಪರ್ ವರ್ಕ್, ಸರ್ಟಿಫಿಕೇಟ್, ಡಾಕ್ಯುಮೆಂಟ್ ಹಾಗೂ ಕೆಲವೊಮ್ಮೆ ನಿಮ್ಮ ಪ್ರತಿಷ್ಠೆಗೆ ತೊಂದರೆಗಳು ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಪ್ರಯಾಣ ಮಾಡುವಾಗ ಬಹಳ ಜಾಗರೂಕರಾಗಿರ್ಬೇಕಾದಂತಹ ಅನಿವಾರ್ಯತೆ. ನೆಕ್ಸ್ಟ್ ರಾಶಿಯಿಂದ ಹತ್ತನೇ ಮನೆಗೆ, ಹತ್ತನೇ ಮನೆ ಮೇಷರಾಶಿ, ಅದಕ್ಕೆ ವ್ಯಯಭಾವದಲ್ಲಿ ಶನಿಯ ಭ್ರಮಣ. ಇದರಿಂದಾಗಿ ಏನಾಗುತ್ತೆ, ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ, ವ್ಯಾಪಾರ ವಹಿವಾಟುಗಳಲ್ಲಿ ಬದಲಾವಣೆಗೆ ಪ್ರಯತ್ನ ನೀವು ಖಂಡಿತ ಮಾಡ್ಬೋದು. ಆದರೂ ಇಲ್ಲಿ ಅವಸರದ ನಿರ್ಣಯಗಳು ಬೇಕಾಗಿಲ್ಲ. ನಿಮ್ಮ ಮೂಲ ಜಾತಕ ತೋರಿಸಿ ನೀವು ಪ್ರೊಸೀಡ್ ಆಗಿ ಅಂತ ಒಂದು ಇಂಡಿಕೇಶನ್ ಇದೆ. ಅರ್ಥ ಆಗುತ್ತೆ ನಿಮಗೆ? ನೋಡಿ, ಶನಿಯ ಭ್ರಮಣದಿಂದ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆಗೆ ನಾಂದಿ ಅಂತೂ ಹಾಡುತ್ತೆ, ವ್ಯವಹಾರ ಬದಲಾವಣೆ ನಾಂದಿ ಅಂತೂ ಹಾಡುತ್ತೆ. ಬಟ್ ಅವಸರದ ನಿರ್ಣಯಗಳು ಇಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಗೆ ಫಲಗಳನ್ನ ನೀಡದೆ ಹೋಗಬಹುದು. ಅದರಿಂದಾಗಿ ಯೋಗ್ಯರೊಂದಿಗೆ ಚರ್ಚೆ ಮಾಡಿ ಮತ್ತೆ ಮುಂದುವರಿರಿ ಅಂತ ಹೇಳ್ತೇನೆ. ಅಥವಾ ಜಾತಕವನ್ನು ತೋರಿಸಿ ಅದರಿಂದ ನೀವು ಒಂದು ಡಿಸಿಷನ್ ಪಡ್ಕೊಳ್ಳಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಅಷ್ಟು ಮಾಡ್ಕೊಳ್ಳಿ, ತುಂಬಾನೇ ಫೇವರೇಬಲ್ ಆಗುತ್ತೆ. ಇನ್ನು ಕಟಕ ರಾಶಿಯವರಿಗೆ ಅವರ ಲಾಭಸ್ಥಾನಕ್ಕೆ ಲಾಭಸ್ಥಾನದಲ್ಲಿ ಶನಿಯ ಭ್ರಮಣ. ಲಾಭಸ್ಥಾನ ಯಾವ್ದು ಬರುತ್ತೆ? ವೃಷಭ ರಾಶಿ. ವೃಷಭ ರಾಶಿಗೆ ಮತ್ತೆ ಲಾಭಸ್ಥಾನದಲ್ಲಿ ಶನಿಯ ಭ್ರಮಣ. ಇದರಿಂದಾಗಿ ಏನಾಗುತ್ತೆ, ನಿಮ್ಮ ತೀವ್ರ ತರದ ಇಚ್ಛೆಗಳು ಇಷ್ಟವರೆಗೆ ಈಡೇರಲಿಲ್ಲ, ಅಂತಹ ಇಚ್ಛೆಗಳು ಈಡೇರಬಲ್ಲವು. ಆದರೂ ಶನಿಯ ಮೂರನೇ ದೃಷ್ಟಿ ಲಾಭಸ್ಥಾನದ ಮೇಲೆ ಇರುವುದರಿಂದ ನಿಮ್ಮ ಮಕ್ಕಳ ಮದುವೆ ಜೀವನದಲ್ಲಿ ತೊಂದರೆಗಳು ಕೂಡ ಉಂಟಾಗಬಹುದು ಅಂತ ಒಂದು ಇಂಡಿಕೇಶನ್ ಇದೆ. ಸ್ವಲ್ಪ ಕ್ಯಾರ್ ತಗೊಳ್ಬೇಕಾದಂತಹ ಅನಿವಾರ್ಯತೆ ಉಂಟು. ಓಕೆನಾ? ಈಗ ಮಕ್ಕಳಿಗೆ ಮದುವೆ ಆಯ್ತು, ಅದರ ಬಗ್ಗೆ ಎಲ್ಲೋ ಹೇಳ್ಕೊಳ್ಳುವುದು ಎಲ್ಲವೂ ಕೂಡ, ನನ್ನ ಮಗ ಹಾಗೆ, ನನ್ನ ಮಗಳು ಹೀಗೆ, ಅದು ಹಾಗಾಯ್ತು, ಹೀಗೆ ಎಲ್ಲ ಹೇಳ್ಕೊಡುದು. ಆ ನಂತರ ಅಹಂ, ಯಾರನ್ನ ಫಾಲೋ ಮಾಡ್ತಾ ಇದ್ರೆ ಅವರನ್ನೆಲ್ಲ ಕಡೆಗಣಿಸುವುದು, ಅಹಂ ಮಾಡುದು. ಯಾಕಂದ್ರೆ ನೀವು ಅಹಂ ಮಾಡಿದಾಗ ಏನಾಗುತ್ತೆ, ನಿಮ್ಮ ಫಿಫ್ತ್ ಹೌಸ್ ಆಕ್ಟಿವೇಟ್ ಆಗುತ್ತೆ. ಫಿಫ್ತ್ ಹೌಸ್ ಆಕ್ಟಿವೇಟ್ ಆದಾಗ ಅದೇನು ಅಹಂ ಮಾಡಿದಾಗ ಏನು ಸುಲಭ ರೀತಿಯಲ್ಲಿ ಆಕ್ಟಿವೇಟ್ ಅನ್ನ ಅದು ಬ್ಯಾಡ್ ಆಗಿ ಆಕ್ಟಿವೇಟ್ ಆಗುತ್ತೆ. ಆವಾಗ ನಿಮ್ಮ ಹನ್ನೊಂದನೇ ಮನೆ ಮಕ್ಕಳ ಪಾರ್ಟ್ನರ್, ಆ ಹನ್ನೊಂದನೇ ಮನೆಗೆ ಮಾರಕ ಸ್ಥಾನ ಬ್ಯಾಡ್ ರೀತಿಯಲ್ಲಿ ವರ್ಕ್ ಆಯ್ತು ಅಂದಾಗ ನಿಮ್ಮ ಹನ್ನೊಂದನೇ ಮನೆ ಡೆಫಿನೆಟ್ ಆಗಿ ಎಲ್ಲೋ ಒಂದ್ ಕಡೆ ತೊಂದರೆಗೊಳಗಾಗುತ್ತೆ. ಇದರಿಂದಾಗಿ ಮಕ್ಕಳ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನ ನೀವು ನೋಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಬಂದೇ ಬರುತ್ತೆ. ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿದೆ. ಓಕೆ, ಆನಂತರ ಕರ್ಕಾಟಕ ರಾಶಿಗೆ ಭಾಗ್ಯದಲ್ಲಿ ಶನಿಯ ಭ್ರಮಣ. ಓಕೆ, ನಾ ಮೊದಲೇ ಹೇಳಿದ್ದೇನೆ, ಏನೇ ವಾದ ವಿವಾದಗಳು ಇದ್ದರೂ ನಿಮ್ಮ ಸಂಗಾತಿಯ ಅದೃಷ್ಟದಿಂದ ಭಾಗ್ಯೋದಯ. ಯಾಕಂದ್ರೆ ಸೆವೆಂತ್ ಲಾರ್ಡ್ ಎಲ್ಲಿದ್ದಾನೆ? ಭಾಗ್ಯದಲ್ಲಿದ್ದಾನೆ. ಸಂಗಾತಿಯಿಂದಾಗಿ ಭಾಗ್ಯೋದಯ, ಮದುವೆ ಆದ ನಂತರ ಭಾಗ್ಯೋದಯ ಅಂತ ಒಂದು ಇಂಡಿಕೇಶನ್ ಇದೆ. ಹೊಸದಾಗಿ ಮದುವೆ ಆಗುವವರಿಗೂ ಸಂಗಾತಿಯಿಂದ ಭಾಗ್ಯೋದಯ ಹಾಗೂ ಅಭಿವೃದ್ಧಿ, ಹಿರಿಯರ ಆಸ್ತಿ ಕೈ ಸೇರಿಯೂ ಅಭಿವೃದ್ಧಿ ಆಗ್ಬೋದು. ಅಂದ್ರೆ ಹಿರಿಯರಿಂದ ಬರ್ತಕ್ಕಂಥ ಆಸ್ತಿ ಕೈ ಸೇರಿ ಕೂಡ ನಿಮ್ಗೆ ಅಭಿವೃದ್ಧಿ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಯಾಕಂದ್ರೆ ಎಂಟನೇ ಮನೆ ಅಧಿಪತಿಯಾಗಿ ಭಾಗ್ಯದಲ್ಲಿದ್ದಾನೆ. ಎಂಟನೇ ಮನೆ ನಿಮ್ಮ ಆನ್ಸೆಸ್ಟರ್ಸ್ ಪ್ರಾಪರ್ಟಿ. ಹಾಗಾದ್ರೆ ಆ ಆಸ್ತಿ ಪಾಸ್ತಿ ನಿಮ್ಮ ಕೈ ಸೇರಿ ಕೂಡ ನಿಮ್ಮ ಭಾಗ್ಯೋದಯ ಆಗ್ಬೋದು ಅಥವಾ ಅಭಿವೃದ್ಧಿ ಕೂಡ ಆಗ್ಬೋದು ಅಂತ ಒಂದು ಇಂಡಿಕೇಶನ್. ಓಕೆ, ಆ ನಂತರ ರಾಶಿಯಿಂದ ವ್ಯಯಭಾವಕ್ಕೆ ಹತ್ತನೇ ಮನೆಯಲ್ಲಿ ಶನಿಯ ಭ್ರಮಣ. ರಾಶಿಯಿಂದ ವ್ಯಯಭಾವ ಮಿಥುನ್ ರಾಶಿ ಬರುತ್ತೆ. ಆ ಮಿಥುನ್ ರಾಶಿಗೆ ಹತ್ತನೇ ಮನೆಯಲ್ಲಿ ಶನಿಯ ಭ್ರಮಣ. ತಂದೆಗೆ ಒಂದಕ್ಕಿಂತ ಹೆಚ್ಚು ಪ್ರಾಪರ್ಟಿ ಮಾಡುವ ಯೋಗ, ಪ್ರಾಪರ್ಟಿಯಿಂದ ತಂದೆಯ ಪ್ರತಿಷ್ಠೆಯಲ್ಲಿ ಹೆಚ್ಚಳ. ಅರ್ಥ ಆಗುತ್ತಾ? ತಂದೆಗೆ ಒಂದಕ್ಕಿಂತ ಹೆಚ್ಚು ಪ್ರಾಪರ್ಟಿ ಮಾಡುವಂತ ಯೋಗ ಕೆಲವರೆಲ್ಲ ಆಲ್ರೆಡಿ ಮಾಡಿರ್ತಾರೆ, ತೊಂದರೆ ಇಲ್ಲ, ಇನ್ನು ಕೂಡ ಮಾಡ್ಬೋದು, ಸಮಸ್ಯೆ ಇಲ್ಲ. ಆ ಒಂದು ಪ್ರಾಪರ್ಟಿಯಿಂದಾಗಿ ತಂದೆಯ ಪ್ರತಿಷ್ಠೆಯಲ್ಲಿ ಹೆಚ್ಚಳ, ಎಲ್ಲೊಂದ್ ಕಡೆ ಅವ್ರಿಗೆ ಸ್ಥಾನ ಮಾನ ಘನತೆ ಗೌರವ ಬರುವಂತ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ಓಕೆ, ಇನ್ನು ಶನಿಯ ರಾಶ್ಯಾಧಿಪತಿ ಗುರು ಸದ್ಯಕ್ಕೆ ವೃಷಭ ರಾಶಿಯಲ್ಲಿದ್ದಾರೆ. ಆತ ಪಂಚಮವನ್ನು ವೀಕ್ಷಣೆ ಮಾಡ್ತಾ ಇದ್ದಾನೆ. ಯಾರು? ಗುರು. ಇದರಿಂದಾಗಿ ಪ್ರೀತಿ ಪ್ರೇಮ ಹಾಗೂ ಕೆಲವೊಮ್ಮೆ ವಿವಾಹೇತರ ಸಂಬಂಧಗಳು ಕೂಡ ಬಂದು ನಿಮ್ಮನ್ನ ಕಂಗೆಡಿಸುವಂತ ಸಾಧ್ಯತೆಗಳುಂಟು. ದಯವಿಟ್ಟು ಅಂಥದ್ದೇನಾದ್ರೂ ಸಂಬಂಧಗಳು ಬರ್ತಾ ಉಂಟು ಅಂತಾದಾಗ ಅದರಿಂದ ದೂರ ಇರುವಂತ ಪ್ರಯತ್ನ ಮಾಡಿ. ಆವಾಗ ಯಾವುದೇ ಕೆಟ್ಟ ಘಟನೆಗಳು ಖಂಡಿತ ಘಟಿಸಲ್ಲ. ಇನ್ನು ಒಂಬತ್ತು ಗ್ರಹಗಳ ಮೇಲೆ ಶನಿಯ ಭ್ರಮಣದ ಪರಿಣಾಮ ಏನಾಗುತ್ತೆ ಅಲ್ವಾ? ನಿಮ್ಮ ಜಾತಕದಲ್ಲಿ ಮೀನರಾಶಿಯಲ್ಲಿ ಯಾವ ಪ್ಲಾನೆಟ್ಸ್ ಇದೆ ನಿಮ್ಮ ಮೂಲ ಜಾತಕದಲ್ಲಿ, ಅದರ ಮೇಲಿಂದ ಶನಿಯ ಭ್ರಮಣ ಈಗ ಆಗುತ್ತೆ. ಆ ಮೂಮೆಂಟ್ ಅಲ್ಲಿ ಏನಾಗುತ್ತೆ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ವಿವರಣೆ ಇಲ್ಲಿದೆ. ನಿಮ್ಮ ಜಾತಕದಲ್ಲಿ ರಾಶಿಯಿಂದ ಭಾಗ್ಯದಲ್ಲಿ ಅಂದರೆ ಮೀನ ರಾಶಿಯಲ್ಲಿ ರವಿ ಇದ್ದಾರೆ, ರಾಶಿಯಿಂದ ಭಾಗ್ಯ ಅಂದ್ರೆ ಮೀನ ರಾಶಿಯಲ್ಲಿ ರವಿ ಇದ್ದಾರೆ, ಶನಿಯ ಗೋಚಾರ ಭ್ರಮಣ ರವಿಯ ಮೇಲಾಗುತ್ತೆ. ಹಾಗಾದ್ರೆ ಇಲ್ಲಿ ಶನಿ ಮತ್ತೆ ರವಿ ಅಲ್ವಾ? ಹಾಗಾದ್ರೆ ಇಲ್ಲಿ ರವಿ ರವಿ ಯಾರಾಗ್ತಾನೆ? ರವಿ ಕುಟುಂಬಾಧಿಪತಿ ಆಗ್ತಾನೆ, ಧನಾಧಿಪತಿ ಆಗ್ತಾನೆ. ಅಂದರೆ ಖಂಡಿತ ನಿಮ್ಮ ಕುಟುಂಬದವ್ರ ಜೊತೆಗೆ ಘರ್ಷಣೆಗಳಾಗ್ಬೋದು, ಹಣಕಾಸಿನ ವಿಚಾರದಲ್ಲಿ ತೀವ್ರ ಹಿನ್ನಡೆ ಬರ್ಬೋದು. ಆದರೂ ಕರ್ಮಕಾರಕ ಶನಿಯ ಭ್ರಮಣ ಪ್ರತಿಷ್ಠಾಕಾರಕ ರವಿಯ ಮೇಲಾಗುವುದರಿಂದ ಖಂಡಿತ ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ ಹಾಗೂ ಅಧಿಕಾರ, ಸರ್ಕಾರಿ ನೌಕರಿ ಇಚ್ಛುಕರಿಗೆ ಇದು ಸಕಾಲ. ಅರ್ಥ ಆಯ್ತಾ? ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾರಿಗೆಲ್ಲ ಅರ್ಥ ಆಗಿಲ್ಲ ಮತ್ತೆ ರಿವರ್ಸ್ ಮಾಡಿ ಅದನ್ನು ನೋಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿ ಅರ್ಥ ಆಗುತ್ತೆ. ಓಕೆನಾ? ಇನ್ನು ನಿಮ್ಮ ಮೂಲ ಜಾತಕದಲ್ಲಿ ರಾಶಿಯಿಂದ ಭಾಗ್ಯ ಅಂದರೆ ಮೀನ ರಾಶಿಯಲ್ಲಿ ಕುಜನಿದ್ದಾರೆ. ಓಕೆ, ಮೀನ ರಾಶಿಯಲ್ಲಿ ಕುಜನಿದ್ದಾರೆ. ಶನಿಯ ಗೋಚಾರ ಭ್ರಮಣ ಕುಜನ ಮೇಲೆ, ಕುಜ ಪ್ಲಸ್ ಶನಿ ಅಂಗಾರಕ ದೋಷ. ಕುಜ ಈ ಜಾತಕಕ್ಕೆ ಯಾರು? ಕುಜ ಬಂದು ಈ ಜಾತಕಕ್ಕೆ ದಶಮಾಧಿಪತಿ ಹಾಗೂ ಪಂಚಮಾಧಿಪತಿ, ಜೊತೆಗೆ ಆತ ಯೋಗಕಾರಕ ಕೂಡ ಕುಜ. ಅದರಿಂದಾಗಿ ಏನಾಗುತ್ತೆ, ಅದರ ಮೇಲೆ ಶನಿಯ ಭ್ರಮಣ ಆಗುವಾಗ ಹಠದಿಂದ ಕಾರ್ಯ ಸಾಧನೆ ನಿಮ್ಗೆ. ಓಕೆ, ಹಠದಿಂದ ಕಾರ್ಯ ಸಾಧನೆ, ಪ್ರೀತಿ ಪ್ರೇಮ ಹಿನ್ನಡೆ ಉಂಟಾಗುವ ಸಾಧ್ಯತೆ ತೀರಾ ಜಾಸ್ತಿ. ಯಾಕಂದ್ರೆ ಪಂಚಮಾಧಿಪತಿ ಮೇಲೆ ಶನಿ ಹೋಗ್ತಾ ಇದ್ದಾನೆ ಅಂದಾಗ ಡೆಫಿನೆಟ್ ಆಗತ್ತ ಪ್ರೀತಿ ಪ್ರೇಮದಲ್ಲಿ, ಕೆಲವೊಮ್ಮೆ ವಿದ್ಯೆಯಲ್ಲಿ, ಸ್ಕೂಲಿಗೆ ಹೋಗುವ ಮಕ್ಕಳಿಗೆ ಎಜುಕೇಶನ್ ಅಲ್ಲಿ ಡಿಸ್ಟರ್ಬೆನ್ಸ್ ಅನ್ನ ಮಾಡಿಯೇ ಮಾಡ್ತಾನೆ. ಇನ್ನು ಮಕ್ಕಳ ಭಾಗ್ಯ ತಡವಾಗಿ ಪ್ರಾಪ್ತಿ, ಯಾಕಂದ್ರೆ ಐದನೇ ಮನೆ ಮಕ್ಕಳು, ಮಕ್ಕಳ ಒಂದು ಭಾಗ್ಯ ಯಾರಿಗಾದ್ರು ಹೊಸದಾಗಿ ಮದುವೆ ಆಗಿರೋ ಮಕ್ಕಳಾಗುವಾಗ ಅದು ತಡವಾಗಿ ಪ್ರಾಪ್ತಿ ಆಗ್ಬೋದು. ಒಡ ಹುಟ್ಟಿದವರಿಗೆ ಅನಾರೋಗ್ಯ ಹಾಗೂ ಅವರ ಮದುವೆ ಜೀವನದಲ್ಲಿ ಘರ್ಷಣೆಗಳು ಕೂಡ ಬರುವಂತ ಸಾಧ್ಯತೆ ತೀರಾ ಜಾಸ್ತಿ. ಆದ್ರೂ ಕೂಡ ಒಂದಿರ್ತದೆ ಏನಂದ್ರೆ, ನಿಮ್ಮ ದಶಮಾಧಿಪತಿ ಕುಜನ ಮೇಲೆ ಶನಿಯ ಭ್ರಮಣ ಆಗ್ತಾ ಉಂಟು, ಅದು ಕಾರ್ಯಕ್ಷೇತ್ರದಲ್ಲಿ ಡೆಫಿನೆಟ್ ಆಗಿ ಒಂದು ಒಳ್ಳೆ ಇಂಪ್ಯಾಕ್ಟ್, ಒಂದು ಒಳ್ಳೆ ರಿಸಲ್ಟ್ ಅನ್ನ ಅನುಭವಿಸುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿರುತ್ತೆ. ಅಂದ್ರೆ ಹಠದಿಂದ ಕಾರ್ಯ ಸಾಧನೆ ಮಾಡುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿ ಬಂದೇ ಬರುತ್ತೆ. ಅದಕ್ಕೋಸ್ಕರ ನೀವು ಖಂಡಿತ ಪ್ರಯತ್ನ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇನ್ನು ಕರ್ಕ ರಾಶಿಯಿಂದ ಭಾಗ್ಯ ಅಂದರೆ ಮೀನ ರಾಶಿಯಲ್ಲಿ, ನಿಮ್ಮ ಕರ್ಕಾಟಕ ರಾಶಿಯವರಿಗೆ ಮೀನ ರಾಶಿಯಲ್ಲಿ ಬುಧನಿದ್ದಾರೆ. ಶನಿಯ ಗೋಚಾರ ಭ್ರಮಣ ಏನಾಗುತ್ತೆ, ಬುಧನ ಮೇಲಾಗುತ್ತೆ. ಓಕೆ, ಹಾಗಾದ್ರೆ ಬುಧ ಪ್ಲಸ್ ಶನಿ ಯ ಕಾಂಬಿನೇಷನ್ ಕ್ರಿಯೇಟ್ ಆಗುತ್ತೆ. ಬುಧ ಈ ಜಾತಕಕ್ಕೆ ಯಾರು? ಆತ ವ್ಯಯಾಧಿಪತಿ ಹಾಗೂ ತೃತೀಯಾಧಿಪತಿ. ಹಾಗಾದ್ರೆ ಏನಾಗುತ್ತೆ, ತೃತೀಯಾಧಿಪತಿಯ ಮೇಲೆ ಶನಿಯ ಭ್ರಮಣ, ವ್ಯಯಾಧಿಪತಿಯ ಮೇಲೆ ಶನಿಯ ಭ್ರಮಣ, ಡೆಫಿನೆಟ್ ಆಗಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಆಗುತ್ತೆ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ತೀರಾ, ದೂರ ಪ್ರಯಾಣ ಮಾಡುವಂತ ಯೋಗ, ಮನೆ ಬದಲಾವಣೆಯ ಯೋಗ, ಅದರ ಜೊತೆಗೆ ತಾಯಿಗೆ ಅನಾರೋಗ್ಯ ಹಾಗೂ ಒಡ ಹುಟ್ಟಿದವರ ಜೊತೆಗೆ ಮತಭೇದಗಳು, ವಿರಸಗಳು ಉಂಟಾಗುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಎಲ್ಲಾದ್ರೂ ಹೂಡಿಕೆ ಮಾಡ್ತೀರಿ ಅಂದಾಗ ಕೆಲವೊಂದು ಬಾರಿ ಸಮಸ್ಯೆಯನ್ನ ತಂದೊಡ್ಡಬಲ್ಲದು ಹೂಡಿಕೆ ಮಾಡ್ಬೇಕಾದ್ರೆ, ಯಾಕಂದ್ರೆ ವ್ಯಯಸ್ಥಾನ ಆಕ್ಟಿವೇಟ್ ಆಗಿರುತ್ತೆ. ಹೂಡಿಕೆ ಮಾಡ್ಬೇಕಾದ್ರೆ ಯಾರಾದ್ರೂ ಯೋಗ್ಯರನ್ನ ಸಂಪರ್ಕಿಸಿ ಅವರಿಂದ ಕೆಲವು ಸಲಹೆಗಳನ್ನು ಪಡ್ಕೊಂಡು ನಂತರ ಹೂಡಿಕೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಅದು ಬಹಳ ಫೇವರಬಲ್ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಕೊಟ್ಟೆ ಕೊಡುತ್ತೆ. ಆನಂತರ ನಿಮ್ಮ ಮೂಲ ಜಾತಕದ ಕರ್ಕ ರಾಶಿಯಿಂದ ಭಾಗ್ಯ ಅಂದ್ರೆ ಮೀನ ರಾಶಿಯಲ್ಲಿ ಗುರು ಏನಾದ್ರೂ ಇದ್ರೆ ಅಲ್ವಾ, ಶನಿಯ ಗೋಚಾರ ಭ್ರಮಣ ಗುರುವಿನ ಮೇಲಾಗುತ್ತೆ. ಹಾಗಾದ್ರೆ ಇಲ್ಲೇನಾಗುತ್ತೆ, ಶನಿ ಪ್ಲಸ್ ಗುರು ಧರ್ಮ ಕರ್ಮಾಧಿಪತಿ ಯೋಗ. ಗುರು ಈ ಜಾತಕಕ್ಕೆ ಈ ಜಾತಕಕ್ಕೆ ಗುರು ಯಾರಾಗ್ತಾನೆ? ಗುರು ಈ ಜಾತಕಕ್ಕೆ ಆತ ಆರನೇ ಮನೆ ಅಧಿಪತಿ ಆಗ್ತಾನೆ. ಆನಂತರ ಆತ ಭಾಗ್ಯಾಧಿಪತಿ ಆಗ್ತಾನೆ. ಹಾಗಾದ್ರೆ ಇಲ್ಲೇನಾಗುತ್ತೆ, ವೈವಾಹಿಕ ಜೀವನದಲ್ಲಿ ಖರ್ಚು ವೆಚ್ಚಗಳ ವಿಚಾರದಲ್ಲಿ ಮತಭೇದಗಳು ಉಂಟಾಗ್ಬೋದು. ಕೆಲವರ ಮದುವೆ ಮಾತುಕತೆಗಳು ಮುನ್ನೆಲೆಗೆ ಬರುತ್ತೆ. ಯಾಕಂದ್ರೆ ಭಾಗ್ಯದಲ್ಲಿ ಗುರು ಇದ್ದಾನೆ, ಸಪ್ತಮಾಧಿಪತಿ ಶನಿ ಅದರ ಮೇಲೆ ಭ್ರಮಣ ಮಾಡ್ತಾನೆ ಅಂದ್ರೆ ಮದುವೆ ಮಾತುಕತೆಗಳು ಮುನ್ನೆಲೆಗೆ ಬರ್ಬೋದು ಅಂತ ಒಂದು ಇಂಡಿಕೇಶನ್ ಇದೆ. ಕೆಲಸಕ್ಕೆ ಬೇಕಾಗಿ ವಿದೇಶ ಪ್ರಯಾಣ ಮಾಡಬಹುದು. ಕೆಲವರಿಗೆ ತೀರ್ಥಕ್ಷೇತ್ರ ಯಾತ್ರೆ ಮಾಡುವ ಯೋಗ. ಕರ್ಮಕಾರಕ ಶನಿಯು ಅಭಿವೃದ್ಧಿಕಾರಕ ಗುರುವಿನ ಮೇಲೆ ಭ್ರಮಣ ಮಾಡುವುದರಿಂದ, ಅರ್ಥ ಮಾಡ್ಕೊಳ್ಳಿ, ಕರ್ಮಕಾರಕ ಶನಿಯು ಅಭಿವೃದ್ಧಿಕಾರಕ ಗುರುವಿನ ಮೇಲೆ ಭ್ರಮಣ ಮಾಡುವುದರಿಂದ ಕಾರ್ಯಕ್ಷೇತ್ರದಲ್ಲಿ ಬಹಳ ವಿಶೇಷವಾದ ಪ್ರಗತಿ ನಿಮ್ಮ ಪಾಲಿಗೆ ಬರುತ್ತೆ. ಸೊ ಈ ಒಂದು ಗುರು ನಿಮ್ಮ ಭಾಗ್ಯಸ್ಥಾನದಲ್ಲಿ ಆಲ್ರೆಡಿ ಇದ್ದಾನಂದಾಗ ಶನಿಯ ಭ್ರಮಣ ಅದರ ಮೇಲೆ ಆದಾಗ ನಿಮ್ಗೆ ಕಾರ್ಯಕ್ಷೇತ್ರದಲ್ಲಿ ವಿಶೇಷ ರೀತಿ ಅಭಿವೃದ್ಧಿಯನ್ನ ಆತ ಕೊಡಬಲ್ಲ. ಇನ್ನು ನೆಕ್ಸ್ಟ್ ನಿಮ್ಮ ಮೂಲ ಜಾತಕದ ಕರ್ಕಾಟಕ ರಾಶಿಯಿಂದ ಭಾಗ್ಯ ಅಂದ್ರೆ ಮೀನ ರಾಶಿಯಲ್ಲಿ ಶುಕ್ರನಿದ್ದಾರೆ, ಶನಿ ಮಹಾರಾಜನ ಗೋಚಾರ ಭ್ರಮಣ ಶುಕ್ರನ ಮೇಲಾಗುತ್ತೆ. ಅವಾಗ ಏನಾಯ್ತು, ಶುಕ್ರ ಪ್ಲಸ್ ಶನಿ. ಓಕೆ, ಈ ಜಾತಕಕ್ಕೆ ಶುಕ್ರ ಯಾರು? ಶುಕ್ರ ಬಂದು ಸುಖಾಧಿಪತಿ, ಆನಂತರ ಶುಕ್ರ ಬಂದು ಲಾಭಾಧಿಪತಿ. ಆತನ ಮೇಲೆ ಶನಿಯ ಭ್ರಮಣ ಆಗ್ತದೆ. ಹಾಗಾದ್ರೆ ಏನಾಗುತ್ತೆ, ಯೋಗ್ಯ ವಯಸ್ಕ ಮಕ್ಕಳಿದ್ದರೆ ಅವ್ರಿಗೆ ಮದುವೆ ಯೋಗ. ಓಕೆ, ಯೋಗ್ಯ ವಯಸ್ಕ ಮಕ್ಕಳಿದ್ದಾರೆ ಅವ್ರಿಗೆ ಮದುವೆ ಯೋಗ. ಲಾಭ ಹಾಗೂ ವೇತನದಲ್ಲಿ ಹೆಚ್ಚಳ ಸಾಧ್ಯತೆ, ಯಾಕಂದ್ರೆ ಲಾಭಾಧಿಪತಿ ಮೇಲೆ ಶನಿಯ ಭ್ರಮಣ ಆಗ್ತಾ ಉಂಟು, ಭಲೆ ಡಿಲೇ ಆಗುತ್ತೆ, ಬಟ್ ಲಾಭ ಮತ್ತೆ ವೇತನದಲ್ಲಿ ಹೆಚ್ಚಳ ಆಗುವಂತ ಸಾಧ್ಯತೆ ತೀರಾ ಜಾಸ್ತಿ. ಆನಂತರ ಆತ ಫೋರ್ತ್ ಲಾರ್ಡ್ ಯಾರು, ನಾಲ್ಕನೇ ಮನೆ ಅಧಿಪತಿ ಯಾರು, ಶುಕ್ರ, ಶನಿಯ ಭ್ರಮಣ ಆಗ್ತಾ ಉಂಟು. ಹಾಗಾದ್ರೆ ಮನೆ, ಜಾಗ, ವಾಹನ ಖರೀದಿ ಮಾಡುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಆನಂತರ ತಾಯಿಯಿಂದ ಬರ್ತಕ್ಕಂಥ ಆಸ್ತಿಯ ವಿಚಾರಗಳೇನಿದೆ ಅದು ಕೂಡ ಮುನ್ನೆಲೆಗೆ ಬರ್ಬೋದು. ಆದರೂ ಕೆಲವರಿಗೆ ವಿವಾಹೇತರ ಸಂಬಂಧಗಳು ಬಂದು ತೊಂದರೆಯನ್ನು ಕೂಡ ಉಂಟು ಮಾಡಬಲ್ಲದು. ಯಾಕಂದ್ರೆ ಶನಿ ಮತ್ತೆ ಶುಕ್ರನ ಒಂದು ಎನರ್ಜಿ ಏನಿದೆ ಅದು ಅತಿ ಕಾಮುಕತೆ ಅಂತ ಉಂಟು. ಓಕೆ, ಅದಕ್ಕೋಸ್ಕರ ಏನಾಗುತ್ತೆ, ಕೆಲವೊಮ್ಮೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿನೇ ವಿವಾಹೇತರ ಸಂಬಂಧಗಳು ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಅದರ ಬಗ್ಗೆ ಬಹಳ ಗಮನ ಕೊಡಬೇಕಾದಂತ ಅನಿವಾರ್ಯತೆ ಉಂಟು. ಅದರಲ್ಲಿ ಹೋಗ್ಬೇಡಿ ಅನ್ನೋ ಸಮಸ್ಯೆಗಳು ನಿಮ್ಮನ್ನ ಬಾಧಿಸ್ಲಿಕ್ಕೆ ಶುರು ಆಗೋದು ಗೊತ್ತಾಯ್ತು. ಆನಂತರ ನಿಮ್ಮ ಮೂಲ ಜಾತಕದ ನಿಮ್ಮ ಮೂಲ ಜಾತಕದ ಕರ್ಕಟಕ ರಾಶಿಯಿಂದ ಭಾಗ್ಯ ಅಂದ್ರೆ ಮೀನ ರಾಶಿಯಲ್ಲಿ ಶನಿ ಇದ್ದರೆ ಗೋಚಾರದ ಶನಿಯ ಭ್ರಮಣ ಶನಿಯ ಮೇಲಾಗುತ್ತೆ. ಸೊ ಇದು ಒಳ್ಳೆ ಲಕ್ಷಣ ಅಲ್ಲ. ಇದರಿಂದಾಗಿ ನಿಮ್ಗೆ ಶನಿ ಯಾರು, ಶನಿ ಬಂದು ಸಪ್ತಮ ಮತ್ತೆ ಅಷ್ಟಮಾಧಿಪತಿನೇ, ಅದರ ಮೇಲೇನೆ ಶನಿಯ ಭ್ರಮಣ ಆಗುತ್ತೆ. ಇದು ನಿಮ್ಮ ಮದುವೆ ಜೀವನ, ಪಾರ್ಟ್ನರ್ಶಿಪ್ ಬಿಸ್ನೆಸ್, ವಿದೇಶ ಪ್ರಯಾಣ, ಹಿರಿಯರಿಂದ ಬರತಕ್ಕಂತಹ ಆಸ್ತಿಯ ವಿಚಾರದಲ್ಲಿ ತೀವ್ರ ತರದ ತೊಂದರೆಗಳನ್ನು ಉಂಟು ಮಾಡುವ ಸಾಧ್ಯತೆಗಳು ಇದ್ದೇ ಇರ್ತವೆ. ಈ ಸಂದರ್ಭದಲ್ಲಿ ಮಾತ್ರ ನೀವು ಬಹಳ ಜಾಗರೂಕರಾಗಿರ್ಬೇಕಾದಂತಹ ಅನಿವಾರ್ಯತೆ ಉಂಟು. ಕಷ್ಟಕಾರಕ ಶನಿಯ ಮೇಲೆ ಕಷ್ಟಕಾರಕ ಶನಿಯ ಭ್ರಮಣ, ಕಷ್ಟ ಪ್ಲಸ್ ಕಷ್ಟ ಆಯ್ತು. ಅದರಿಂದಾಗಿ ಪಾರ್ಟ್ನರ್ಶಿಪ್ ಬಿಸ್ನೆಸ್, ವಿದೇಶ ಪ್ರಯಾಣ, ಮದುವೆ ಜೀವನ, ಹಿರಿಯರಿಂದ ಬರ್ತಕ್ಕಂಥ ಆಸ್ತಿಯ ವಿಚಾರದಲ್ಲಿ ಸಮಸ್ಯೆಗಳು ಕಾಡುವ ಸಾಧ್ಯತೆಗಳು ತೀರಾ ಜಾಸ್ತಿ.
ಕೇರ್ಫುಲ್ ಆಗಿರಿ, ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ನಿಮ್ಮ ಮೂಲ ಜಾತಕದಲ್ಲಿ ಭಾಗ್ಯದಲ್ಲಿ ಏನಾದ್ರೂ ರಾಹು ಇದ್ದಾನೆ ಅಥವಾ ಕೇತು ಇದ್ದಾನೆ ಅಂದಾಗ, ರಾಹು ಅಥವಾ ಕೇತು ಯಾರಾದ್ರೂ ಇದ್ದಾರೆ, ಅದರ ಮೇಲೆ ಶನಿಯ ಭ್ರಮಣ ಆಗುತ್ತೆ. ಈಗ ಆ ಸಮಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ನಿಮ್ಗೆ, ನಿಮ್ಮ ಮದುವೆ, ಬಿಸ್ನೆಸ್, ಹಿರಿಯರ ಆಸ್ತಿ ವಿಚಾರ, ಕೋರ್ಟ್ ಮೆಟ್ಟಲಿರುವ ಸಾಧ್ಯತೆಗಳು ತೀರಾ ಜಾಸ್ತಿ. ಯಾಕಂದ್ರೆ ರಾಹು ಆಕ್ಟಿವೇಟ್ ಆದಾಗ ಆತ ಕೋರ್ಟ್ ಕಚೇರಿಯನ್ನು ತೋರಿಸುವ ಸಾಧ್ಯತೆ ತೀರಾ ಜಾಸ್ತಿ. ನಿಮ್ಮ ಆರೋಗ್ಯದಲ್ಲೂ ವಿಪರೀತ ಸಮಸ್ಯೆಗಳು ಕಾಡಬಹುದು. ಪ್ರತಿದಿನ ಅನ್ನವನ್ನ ಕಾಗೆಗಳಿಗೆ ಇಡಿ, ಹಾಗೆಯೂ ಅಲ್ಲಿ ಏನಾದ್ರೂ ನಾಯಿಗಳಿದ್ರೆ ದಯವಿಟ್ಟು ನಾಯಿಗಳಿಗೆ ಆಹಾರವನ್ನು ಕೊಡುವಂತ ಪ್ರಯತ್ನ ಮಾಡಿ. ಇದರಿಂದ ಈ ಸಮಸ್ಯೆಗಳಿಂದ ನೀವು ಮುಕ್ತರಾಗುವಂತ ಸಾಧ್ಯತೆ ತೀರಾ ಜಾಸ್ತಿ. ಇನ್ನೂ ಬೇಕಾದ್ರೆ ಎಲ್ಲೆಲ್ಲ ನಾಗರ ಕಲ್ಲುಂಟು ಅಥವಾ ನಾಗದೇವರ ಸಾನ್ನಿಧ್ಯ ಉಂಟು ಅಲ್ಲಿ ಹೋಗಿ ಹಾಲಿನ ಅಭಿಷೇಕ ಮಾಡಿಸಿ ಅಂತ ಹೇಳ್ತೇನೆ. ಇದರ ಮುಖಾಂತರ ಕೂಡ ಒಂದೊಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಕೊನೆಯದಾಗಿ ಉಪಸಂಹಾರ ಹಾಗೂ ಪರಿಹಾರಗಳು ಏನಿರುತ್ತೆ ಅಲ್ವಾ, ನೋಡಿ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಕೊಟ್ಟಿದೆ ನೋಡಿ, ಇದನ್ನ ಒಮ್ಮೆ ಕಂಪ್ಲೀಟ್ ಆಗಿ ಓದಿಕೊಳ್ಳಿ, ಒಂದಷ್ಟು ನಿಮ್ಗೆ ಐಡಿಯಾಸ್ ಬರುತ್ತೆ ಏನ್ ಮಾಡ್ಬೇಕಂತ. ಅಷ್ಟಮದ ಶನಿ ಕಾಟದಿಂದ ಮುಕ್ತಿಯನ್ನು ದೊರೆಯಿತು ನಿಮ್ಗೆ, ತೊಂದರೆ ಇಲ್ಲ. ಯಾಕಂದ್ರೆ ಚಂದ್ರನಿಂದ ಅಷ್ಟಮದಲ್ಲಿ ಶನಿ ಹೋಗ್ತಾ ಇದ್ದ, ಅದರಿಂದ ಮುಕ್ತಿ ದೊರೆಯಿತು. ಆದರೂ ಕೂಡ ಕರ್ಕರಾಶಿಯ ಜಾತಕಕ್ಕೆ ಶನಿ ಬಂದು ಮಾರಕಾಧೀಶ ಹಾಗೂ ಅಷ್ಟಮಾಧಿಪತಿ, ಆದ್ದರಿಂದ ತುಂಬಾ ಧನಾತ್ಮಕವಾದಂತಹ ಪರಿಸ್ಥಿತಿ ನಿಮಗೆ ಬರುತ್ತೆ ಅಂತ ಹೇಳುವುದು ಖಂಡಿತ ಸಾಧ್ಯ ಇಲ್ಲ. ಓಕೆ, ನಾನು ಏನೆಲ್ಲ ಹೇಳಿದ್ದೇನೆ ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ನೋಡಿ. ನೀವೇನ್ ಮಾಡ್ಬೇಕು ಗೊತ್ತಾ, ನಿಮ್ಮ ಸಂಗಾತಿ, ಯಾಕಂದ್ರೆ ಸೆವೆಂತ್ ಹೌಸ್, ನಿಮ್ಮ ಅತ್ತೆ ಮನೆ ಅದು ಏಯ್ತ್ ಹೌಸ್, ಎಂಟನೇ ಮನೆ, ಅವರ ಜೊತೆ ಸಂಬಂಧಗಳನ್ನ ಸುಧಾರಿಸಿ ಇಟ್ಟುಕೊಳ್ಳಿ. ಅವ್ರ ಜೊತೆಗೆ ಒಳ್ಳೆ ಸಂಬಂಧಗಳನ್ನ ಮೇಂಟೈನ್ ಮಾಡಿ. ನಿಮ್ಮ ಸಂಗಾತಿ ಜೊತೆ ಕೂಡ, ನಿಮ್ಮ ಅತ್ತೆ ಮನೆಯವರಿಗೆ ಒಂದು ಕೂಡ, ಅಂದ್ರೆ ಅವರ ಕುಟುಂಬದವ್ರ ಜೊತೆಗೆ ಕೂಡ ನಿಮ್ಮ ಸಂಬಂಧಗಳನ್ನು ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿ. ಇನ್ನು ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿಯ ದೇವಸ್ಥಾನಗಳಲ್ಲಿ ಪ್ರತಿದಿನ ಅಥವಾ ಗುರುವಾರ ಆದ್ರೂ ಕೂಡ ಅಲ್ಲಿ ದೀಪ ಹಚ್ಚಿ ಬನ್ನಿ ಅಲ್ವಾ. ನೀವು ತುಪ್ಪ ದೀಪ ಹಚ್ತೀರಾ, ಎಳ್ಳೆಣ್ಣೆ ದೀಪ, ನೋ ಪ್ರಾಬ್ಲಮ್. ಬಟ್ ಗುರುವಿನ ದೇವಸ್ಥಾನದಲ್ಲಿ ಹೋಗಿ ದೀಪ ಹಚ್ಚಿ ಬರ್ಬೇಕಾದಂತ ಅನಿವಾರ್ಯತೆ ಇದರ ಮುಖಾಂತರ ಶನಿ ಏನ್ ನಿಮ್ಗೆ ಭಾಗ್ಯಸ್ಥಾನದಲ್ಲಿ ಬಂದು ತೊಂದರೆ ಕೊಡ್ಬೇಕು ಅಂತ ಉಂಟು, ಮೇ ಬಿ ಅದು ಕೊಡಲ್ಲ. ಓಕೆನಾ, ಗೊತ್ತಾಯ್ತು ಈಗ. ಆನಂತರ ಜೀರ್ಣೋದ್ಧಾರಗೊಳ್ಳುವ ದೇವಸ್ಥಾನಗಳಿಗೆ ನಿಮ್ಮಿಂದಾದ ಸಹಾಯ ಮಾಡಿ. ಯಾವ ದೇವಸ್ಥಾನ ಜೀರ್ಣೋದ್ಧಾರ ಆಗ್ತಾ ಉಂಟು ಅಲ್ಲಿಗೆ ನಿಮ್ಮಿಂದಾದ ಸಹಾಯ ಮಾಡಿ. ಕುಟುಂಬಸ್ಥರ ಜೊತೆಗೆ ನಿಮ್ಮ ಬಾಂಧವ್ಯ ಗಟ್ಟಿ ಮಾಡಿಕೊಳ್ಳಿ. ಕುಟುಂಬಸ್ಥರ ಜೊತೆ ನಿಮ್ಮ ಬಾಂಧವ್ಯ ಗಟ್ಟಿ ಮಾಡಿಕೊಳ್ಳಿ. ಕುಟುಂಬದಲ್ಲಿ ಸಣ್ಣ ಮಕ್ಕಳಿಗೆ ಚಿಕಿತ್ಸೆಯ ಅವಶ್ಯಕತೆ ಇದ್ದರೆ ಅವರಿಗೆ ನಿಮ್ಮಿಂದಾದ ಸಹಾಯ ಮಾಡಿ. ಎಲ್ಲರೂ ನಿಮ್ಮ ಮಾತಿಗೆ ತಲೆದೂಗಬೇಕು ಎನ್ನುವ ಭ್ರಮೆಯಿಂದ ಹೊರಬನ್ನಿ. ಯಾಕೆ ಹಾಗೆ? ಯಾಕಂದ್ರೆ ನಿಮ್ಮ ಎರಡನೇ ಮನೆ, ಎರಡನೇ ಮನೆ ಅಂದ್ರೆ ನಿಮ್ಮ ಕುಟುಂಬ ಸ್ಥಾನಕ್ಕೆ ಎಂಟನೇ ಮನೆಯಲ್ಲಿ ಶನಿ ಹೋಗ್ತಾ ಇದ್ದಾರೆ. ಹಾಗಾದ್ರೆ ನಿಮ್ಗೆ ಡೆಫಿನೆಟ್ ಆಗಿ ನಿಮ್ಗೆ ಮಕ್ಕಳ ವಿಚಾರ, ಫ್ರೆಂಡ್ಸ್ ಲೆವೆಲ್, ಕುಟುಂಬದ ವಿಚಾರ, ಹಣಕಾಸಿನ ವಿಚಾರ, ಅಲ್ಲೆಲ್ಲೋ ಒಂದ್ ಕಡೆ ನಿಮ್ಗೆ ಸ್ವಲ್ಪ ಮಟ್ಟಿಗೆ ತೊಂದರೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಆನಂತರ ನಿಮ್ಮ ಮಾತೇ ನಡಿಬೇಕು. ಯಾಕಂದ್ರೆ ಸಿಂಹರಾಶಿ ಎರಡನೇ ಮನೆಯಲ್ಲಿ ಉಂಟು, ನಿಮ್ಮ ಮಾತೇ ನಡಿಬೇಕು, ನೀವು ಹೇಳಿದ್ದೇ ನಡಿಬೇಕು, ಎಲ್ಲರೂ ನನ್ನ ಮಾತಿಗೆ ತಲೆದೂಗುವ ಆ ಭ್ರಮೆಯಿಂದ ಹೊರಬರ್ಬೇಕಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಏನ್ ಹೇಳಿದ್ದೇನೆ, ಕುಟುಂಬ ಸದಸ್ಯರ ಜೊತೆಗೆ ನಿಮ್ಮ ಸಂಬಂಧವನ್ನು ಮೇಂಟೈನ್ ಮಾಡಿ. ಸಣ್ಣ ಮಕ್ಕಳು ಅಂದ್ರೆ ಸಿಂಹರಾಶಿ ಉಂಟಲ್ಲಿ ಸಣ್ಣ ಮಕ್ಕಳಿಗೆ ಸಹಾಯ ಮಾಡಿ. ಅದು ಕುಟುಂಬದಲ್ಲಿ ಅನಾರೋಗ್ಯವಂತ ಮಕ್ಕಳು ಅವ್ರಿಗೆ ಸಹಾಯ ಮಾಡಿ. ಅವಾಗ ಏನಾಗುತ್ತೆ, ಎರಡನೇ ಮನೆ ಕ್ಲೆನ್ಸಿಂಗ್ ಆಗುತ್ತೆ. ಎರಡನೇ ಮನೆ ಸೆಕೆಂಡ್ ಹೌಸ್ ಕ್ಲೆನ್ಸಿಂಗ್ ಆದಾಗ ಏನಾಗುತ್ತೆ, ಅದರ ಒಂದು ಪರಿವರ್ತನೆ, ಆ ಪಾಸಿಟಿವ್ ಪರಿವರ್ತನೆ ನಿಮ್ಮ ಭಾಗ್ಯದಲ್ಲಿ ಬರುತ್ತೆ. ಆವಾಗ ಶನಿ ಮಹಾರಾಜನಿಂದ ಯಾವ ಸಮಸ್ಯೆ ಬರಬೇಕು ಮೇ ಬಿ ನಿಮ್ಗೆ ಬರಲ್ಲ. ಓಕೆನಾ, ಅರ್ಥ ಮಾಡಿಕೊಂಡ್ರೆ ತುಂಬಾನೇ ಫೇವರಬಲ್ ಆಗುತ್ತೆ. ಓಕೆ, ಗೊತ್ತಾಯ್ತು. ಹನುಮಾನ್ ಚಾಲೀಸದ ಪಠಣೆಯನ್ನು ನಿರಂತರವಾಗಿ ಮಾಡಿ. ಪ್ರತಿ ಶನಿವಾರ ಆಂಜನೇಯ ಟೆಂಪಲ್ಗೆ ಹೋಗಿ ಎಳ್ಳೆಣ್ಣೆಯನ್ನ ಅರ್ಪಿಸಿ ಬನ್ನಿ. ಇದು ಕೂಡ ನಿಮ್ಗೆ ಫೇವರಬಲ್ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ಕೊಟ್ಟೆ ಕೊಡುತ್ತೆ. ಆನಂತರ ಸಾಧ್ಯ ಆದರೆ ಶನಿವಾರ, ಮಂಗಳವಾರ, ಗುರುವಾರ ಯಾರೆಲ್ಲ ಮಾಂಸಾಹಾರಿಗಳಿದ್ದೀರಿ ದಯವಿಟ್ಟು ಮಾಂಸಾಹಾರವನ್ನು ತ್ಯಜಿಸ್ಲಿಕ್ಕೆ ಆಗುತ್ತಾ ನೋಡಿ. ಆನಂತರ ಏಕಾದಶಿಗೆ ಉಪವಾಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಆನಂತರ ಶನಿ ಮಹಾರಾಜದಿಂದ ಬರತಕ್ಕಂತ ಯಾವುದೇ ಸಮಸ್ಯೆಯಿಂದ ಮುಕ್ತರಾಗಬಲ್ಲಿರಿ. ಓಕೆನಾ? ಏಕಾದಶಿಗೆ ಉಪವಾಸ ಮಾಡೋದ್ರಿಂದ ಬಹಳ ಫೇವರಬಲ್ ಆಗುತ್ತೆ. ಒಂದಷ್ಟು ತೊಂದರೆಗಳಿಂದ ಎಲ್ಲರೂ ಕೂಡ, ಯಾರು ಕೂಡ ಏಕಾದಶಿಗೆ ಉಪವಾಸ ಮಾಡಿದ್ದೇ ಆದಲ್ಲಿ, ಈಗ ಶುಗರ್ ಇರುವವರು ದಯವಿಟ್ಟು ಇದನ್ನ ಗಮನಿಸಿ, ಯಾಕಂದ್ರೆ ಅವ್ರಿಗೆ ಉಪವಾಸ ಮಾಡೋದು ಕಷ್ಟ ಆಗ್ಬೋದು. ಆದ್ರೂ ಕೂಡ ಏಕಾದಶಿಗೆ ಒಂದು ಹೊತ್ತು ಕೂಡ ಮಧ್ಯಾಹ್ನದ ಹೊತ್ತು ನೀವು ಉಪವಾಸ ಮಾಡಿದ್ದೇ ಆದಲ್ಲಿ ಖಂಡಿತ ನಿಮ್ಗೆ ಅದು ಒಂದಷ್ಟು ಸಮಸ್ಯೆಗಳಿಂದ ನಿಮ್ಮನ್ನ ಮುಕ್ತರನ್ನಾಗಿರಿಸುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಓಕೆನಾ? ಅದ್ರ ಜೊತೆಗೆ ಈಗ ನಮ್ಮ ಜ್ಯೋತಿಷ್ಯ ಸಂಬಂಧ ವಿಡಿಯೋಗಳಿಗಾಗಿ ನಮ್ಮ ಅಧಿಕೃತ ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಮಾಡಿ. ಆನಂತರ ಅಲ್ಲಿ ಲಿಂಕ್ ಕೊಟ್ಟಿರ್ತೇನೆ ನಿಮ್ಗೆ, ಆ ವಾಟ್ಸಪ್ ಗ್ರೂಪ್ ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ದಯವಿಟ್ಟು ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನಮ್ಮ ವಾಟ್ಸಪ್ ಗ್ರೂಪ್ಗೆ ಸೇರ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಓಕೆ, ಗೊತ್ತಾಯ್ತು. ಹಾಗಾದ್ರೆ ಈಗ ಕರ್ಕಾಟಕ ರಾಶಿಯವರಿಗೆ ಶನಿ ಮಹಾರಾಜನಿಂದ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಸ್ಟೆಪ್ ಬೈ ಸ್ಟೆಪ್ ಹೇಳೋಕೆ ಪ್ರಯತ್ನ ಮಾಡಿದ್ದೇನೆ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಜೀವನನೇ ಹಾಗೆ ಅರ್ಥ ಮಾಡ್ಕೊಳ್ಬೇಕು, ಸುಮ್ಮನೆ ಏನೋ ಹೇಳುದಲ್ಲ, ಪರಿಹಾರಗಳನ್ನು ಹೇಳಿದ್ದೇನೆ. ದಯವಿಟ್ಟು ಅದನ್ನ ಸಿನ್ಸಿಯರ್ ಆಗಿ ಬಹಳ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಇನ್ನು ಜಾಸ್ತಿನೇ ಸಮಸ್ಯೆ ಇದೆ, ಏನೋ ತೊಂದರೆ ಇದೆ, ತುಂಬಾ ಏನೋ ದಶಾಭುಕ್ತಿಗಳೇ ಸರಿ ನಡೀತಾ ಇಲ್ಲ ಅಂದ್ರೆ ನಿಮ್ಮ ಜಾತಕವನ್ನು ವಿಮರ್ಶೆಗೆ ಒಳಪಡಿಸಿ ನಂತರ ಪರಿಹಾರಗಳನ್ನು ಪಡ್ಕೊಳ್ಳಿ, ಬಹಳ ಫೇವರಬಲ್ ಆಗುತ್ತೆ. ಕಾರ್ಯಕ್ರಮವನ್ನು ಮುಗಿಸುವಂತ ಹೊತ್ತಾಗಿದೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.